ಅಲ್ಲ, ನನ್ನ ಮಗಳು ಏನು ಮಾಡಿದ್ಲಿ ಇವಳಿಗೆ? ಈ ಲೋಪರ್ ಮುಂಡೆಗೆ, ಗುರ್ಸಟ್ಟಿಗೆ? ಅಲ್ಲ, ಅಷ್ಟು ಅಗ್ಲವ ನನ್ನ ಮಗಳಿಗೆ ತಲೆ ಅಂತ ಅರ್ಧ ಕಳ್ಸವಳಲ್ಲ ಲೋಪರ್ ಮುಂಡೆ, ಅಂತೆ ಬುದ್ಧಿ ಕಲ್ತಿದ್ದಾಳು ಇವಳು. ಇವಳು ಜನ್ಮಕ್ಕೆ ಬೆಂಕಿ ಇಕ್ಕ ಏನ್ ಇವಳು ಹಬ್ಳೆ ಸೇರಿದ್ಲನ? ನನ್ನ ಮಗಳು ಹೊಸಾಗ್ ಬಂದಿತ್ತಿಲ್ಲ. ಲೋಪರ್ ಮುಂಡೆ, ನೀನ್ ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದ್ದೀನಿ. ಯಾಕೆ ನನ್ನ ಮಗಳನ್ನ ತಲೆ ಮುಂದೆ ಇಟ್ಕೊಂಡು ಆಚೆಗೆ ಎಲ್ದಾಕಿದಿ ಲೋಪರ್ ಗುರ್ಸಟ್ಟಿ? ನೇ, ನೀನ್ ಸತ್ವಂತೇನೆ ನೀನು? ನೇ, ನೀನೇನ್ ಸತ್ವಂತ ಅಲ್ಲ ಕಣೆ, ನನ್ನ ಮಗಳಿಗೇನೆ ಹೇಳ್ತಿದಂತಲ್ಲ ನೀನು. ನೀನ್ ಸರಿಯಾಗಿದ್ದೀನಿ, ನೀನು ಬಾಣೆ ಈಚೆಗೆ ನಿನ್ಗೆ ಮಾಡ್ಕೊಟ್ಟ ನಿನ್ಗೆ. ನನ್ನ ಮಗಳನ್ನೇ ಮನೇಲಿ ಹಚ್ಕೊಡ್ಸಿದ್ದೀನಿ, ತಲೆ ಮುಂದೆ ಹಿಡ್ದು ಎಳ್ದು ಬಿಸಾಕಿದೀಯಲ್ಲ ಗುರ್ಸಟ್ಟಿ ನೀನು. ನೀನ್ ಸತ್ವಂತೆಯ ಓಣೇನೆ, ನೀನೇ ಸತ್ವಂತೆ ಅಲ್ಲ. ಆ ಹೋಗ್ಬಿಟ್ಟು ಇವನ್ನ ಇವು ಕೆಂಪೆ ಗಂಡ ನೀನು ಮಾಡ್ಕೊಂಡಿರೋದೇನು ಇಡೀ ಊರಿಗೆ ಗೊತ್ತಿತ್ತು. ಈಗೆಲ್ಲ ಸತ್ವಂತೆ ಆಗ್ಬಿಟ್ಟಾಳ ಸತ್ವಂತೆ. ಈಗ ಹಳೆದಾಗೋಯ್ತಲ್ಲ, ಅದಕ್ಕೆ ಸತ್ವಂತೆ ಆಗಳ. ಸುಬ್ಬಣ್ಣನ ಮಾಡ್ಕೊಂಡಿದ್ದು ಊರಿಗೆ ಗೊತ್ತಿತ್ತಿಲ್ಲ. ಲೋಪಾರ್ ಮುಂಡೆ ಹೋಗು, ಮಾರ್ಗೆಟ್ ಮುಂಡೆ. ಅಲ್ಲ, ಈ ಮಾರ್ಗೆಟ್ ಮುಂಡೆಗೆ ಏನು ಬಂದಿರೋದು ಕೇಳು. ನನ್ನ ಮಗಳಿಗೆ ಯಾಕೆ ಹೊರ್ತು ಕಳ್ಸಿದಳು? ಆ ಯಾಕೆ ಹೊರ್ತು ಕಳ್ಸಿದಳು ಇವಳು ಲೋಪಾರ್ ಮುಂಡೆ ಅಂತ? ಏ ಬಾಣೆ ಈಚೆಗೆ ನಿಂಗೆ ಮಾಡ್ಕೊಟ್ಟನ್, ಒಳಗೆ ಸೇರ್ಕೊಂಡು ಏನೇ ಮಾಡ್ತಿದಿ ನೀನು? ಯಾಕನೆ ಸತ್ವಂತೆ ಬಾಣೆ ಈಚೆಗೆ ಮಾಡ್ತೀನಿ ನಿನ್ಗೆ, ನಿನ್ ತಿಥಿ ಮಾಡ್ತೀನಿ ಬಾಯಲ್ಲಿ ಲೋಪರ್ ಗುರ್ಸಟ್ಟಿ. ನಾನೇನೋ ಓಲಿ ಓಲಿ ಅಂತ ಸುಮ್ಮನಿರೋದ್ಕೇನೋ ಲೋಪರ್ ಮುಂಡೆ, ನೀನು ನೋಡ್ಕೊಂಡು ನಿನಗೆ ಗಾಚಾರ ಬಿಡಿಸ್ತೀನಿ ಬಾಣೆ. ನೇ ಲೋಪರು, ಏನು ಸೇರ್ಕೊಂಡು ಒಳಗೆ ಸೇರ್ಕೊಂಡು ಏನೇ ಮಾಡ್ತಾಯಿದಿ ನೀನು? ಒಳಗೆ ಸೇರ್ಕೊಂಡು ಏನು ಮಾಡ್ತಿದ್ದಿ ಗುರ್ಸಟ್ಟಿ ನೀನು? ಬಾಣೆ ನಿಂಗೆ ಮಾಡ್ಕೊಟ್ಟ ನಿನ್ಗೆ. ಏನೇ ಮಾಡಿ ಏನ್ ಮಾಡಿ ಏನೇ ಮಾಡಿ ಲೋಪರ್ ಮುಂಡೆ ನೀನು? ಅಲ್ಲ ಕಣೆ, ನನ್ನ ಮಗಳು ಯಾಕೆ ಹೊರ್ತು ಕಳ್ಸಿದಿ ನೀನು? ಯಾಕೆ ಹೇಳ್ಬೇಕಿಲ್ ಮೇಲೆ ಕೈ ಇಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಬಿಟ್ಟಿದ್ದೀಯ ಲೋಪರ್ ಮುಂಡೆ ನೀನ? ಏನ್ ಅನ್ಕೊಂಡಿದ್ದಿ ನೀನು? ಏನ್ ಅನ್ಕೊಂಡಿದ್ದಿ ನೀನು? ಇಳಿಸ್ಬಿಡ್ತೀನಿ ಸರಿಯಾಗಿ, ನಿನ್ ಜನ್ಮಕ್ ಬೆಂಕಿ ಕ ನೀನ. ಅಲ್ಲ, ನನ್ನ ಮಗಳನ್ನ ತಲೆ ಮುಂದೆ ಹಿಡ್ದು ಎಳ್ದಾಕಿದ್ಯಲ್ಲ, ನೀನು ಒಬ್ಳಿಗೆ ಅಧಿಕಾರ ಇರೋದು, ನೀನು ಒಬ್ಳಿಗೇನೆ ಅಧಿಕಾರ ಇರೋದು. ನಾಚ್ಕೈಕೋಣೆ, ನಡ್ನೆ ಕಂಪ್ಲೇಂಟೇ ಕೊಡ್ತೀನಿ ನಡ್ನೆ ನಡ್ಡೆ. ನನ್ನ ಮಗಳಿಗೆ ಓಡಿಸಿದ್ಯಲ್ವಣೆ. ನಿನ್ ಮಗ ಫೋನ್ ಮಾಡಿದ್ರೆ ನಿನ್ ಮಗ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡವನೆ. ನೀನ್ ನೋಡ್ರಿ ಇಲ್ಲಿ ಬಂದ್ರೆ ನೀನ್ ತಲೆ ಮುಂದೆ ಹಿಡ್ದು ಎಸಿತಿದಿ ನನ್ನ ಮಗಳನ್ನ. ನನ್ನ ಮಗಳು ಎಲ್ಲಿ ಹೋಗ್ಬೇಕು, ಯಾ ತಕ್ಕೋಬೇಕು ತೋರ್ನೆ ನೋಡ್ತೀನಿ. ತೋರು ಎಂತ ತಕ್ಕೋಬೇಕು, ಎಲ್ಲಿ ಹೋಗ್ಬೇಕು ಕಳಿಸ್ಬಣೆ ನೀನು. ಬಣೆ ಕಳ್ಸು ಗುರ್ಸಾಟಿ ನೀನು. ಎಲ್ಲೋ ಅಪ್ಪರ್ ಮುಂಡೆ ಓಣೆ, ನಿನ್ಗಾದ್ರೂ ಅಷ್ಟೇ ಕಣೆ, ನಿನ್ಗಾದ್ರೂ ಅಷ್ಟೇ ತಲೆ ಮುಂದೆ ಇಟ್ಕೊಂಡೆ ಹೊಡೆಯೋದು ಕಣೆ, ನಿನ್ಗಾದ್ರೂ ಬಿಟ್ಟನೆ ಲೋಪರ್ ಮುಂಡೆ. ನಿನ್ನ ಮಗಳು ಎರಡು ತಿಂಗಳಿಂದ ಯಾವನ್ ಜೊತೆ ಓಡಾಗಿದ್ಲನ್ನೇ ಅಲ್ಲ ಕಣೆ, ಇಡೀ ಊರಿಗೆ ಗೊತ್ತಾಗದಲ್ಲೇ ಓಡಾಗಿದ್ದು. ಮೀನಾಕ್ಷಿ ಕಿರಿಗಂಡ ಜೊತೆ ಓಡಾಗಿರೋದು ಇಡೀ ಊರಿಗೆ ಗೊತ್ತಾಗದೆ. ನಿನಗೆ ಗೊತ್ತಿಲ್ವಾ? ನಿನಗೆ ಗೊತ್ತಿಲ್ವನೇ? ಎಲ್ಲೆಲ್ಲ ಸುತ್ಕೊಂಡು ನಿಂತಿರೋಣ ನನ್ನ ಮಗ ಮನೆ ಒಳಗೆ ಸೇರಿಸ್ಕೊಂಡು ನನ್ನ ಮಗನ ಕೂಟೆ ಹೋಗವ, ಗಂಡು ಇರ್ತು ಚೆನ್ನಾಗಿರುತ್ತೆ ಬಿಡನ್ನೇ. ನನ್ನ ಮಗ ಒಪ್ತಿಲ್ಲ ಕಣೆ, ನಾನು ಯಾಕೆ ಸೇರ್ಸ್ಕೊಳ್ಳ ನಿನ್ನ ಮಗಳನ್ನ? ಯಾಕೆ ಸೇರ್ಸ್ಕೊಳ್ಳನೆ? ಏನು ಮಾತಾಡ್ತಾ ಇದೀ ನೀನು? ಏನು ಮಾತಾಡ್ತಾ ಇದೀ ಅಂದ್ಬಿಟ್ಟು ನಿನಗೆ ಏನು ಮಾತಾಡ್ತಾ ಇದೀ ನೀನು? ನಾನು ಯಾವತ್ತೇ ಹೇಳಿಲ್ಲ ಉಗ್ದು ಕಳಿಸ್ನಿಲ್ವ ನಿನಗೆ? ಉಗಿದ್ ಕಳಿಸ್ನಿಲ್ವನೇ, ನನ್ಗೆ ಇಷ್ಟ ಇಲ್ಲ ಅಂತ ನನ್ನ ಗಂಡನ್ ಬೇರೆ ಪೂಸಿ ಮಾಡಕ್ಕೆ ಬಂದಿದ್ರು ಅವನು ಮಗಳು ಸೇರ್ಕೊಂಡು ನನ್ನ ಗಂಡನ್ ಬೇರೆ ಪೂಸಿ ಮಾಡಕ್ಕೆ ಬಂದಿದ್ರು. ಗುರ್ಸಟ್ಟಿರ ಯಾಕನೆ ಬಂದಿದ್ದೆ ನೀನು ಪೂಸಿ ಮಾಡಕ್ಕೆ ನನ್ನ ಗಂಡನ್ನ? ನನ್ನ ಗಂಡನ ಪೂಸಿ ಮಾಡಿ ಸೇರ್ಸಕ್ಕೆ ನಾನು ಇಲ್ದೆ ಹೋದಾಗ ಬಂದು ಸೇರ್ಸ್ಬಿಟ್ಟು ಹೋಗಿದ್ಯಾ? ಓ ಬಂದ್ಬಿಟ್ರೆ ಉರ್ಮಿಳಕ ಆಯಿತು, ಬರೋದು ಬಂದಿದ್ಯಲ್ಲವ, ಹೆಂಗೋ ಇದು ಬಿಡು ಅಂತ ಅಂತಾಳೆ ಅನ್ಕೊಬಿಟ್ಟಿದ್ಯಾ? ನಾನು ಸತ್ರು ನಿನ್ನ ಮಗಳನ್ನ ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ ನಾನು, ಅಲ್ಲಿಗೂ ಸೇರ್ಸಕ್ಕಿಲ್ಲ ಇಲ್ಲಿಗೂ ಸೇರ್ಸಕ್ಕಿಲ್ಲ. ನನ್ನ ಮಗನ ಜೀವನ ಹಾಳು ಮಾಡ್ಬಿಟ್ರೆ ಲೋಪರ್ ಮಾಡ್ಯಾರ. ಮನೆ ಒಳಗೆ ಸೇರ್ಸ್ಕೊಂಡು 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 ತಲೆಗೆಡ್ಸ್ಬಿಟ್ಟು ಯಾವ ಕೆಲಸ ಮಾಡಿದ್ರು ನೀವು? ಇವತ್ತು ನಮ್ಮ ಮನೆ ಹಾಳ ಕುಂತದಲ್ಲೇ ಆ ಮಗ ಹಾಕೋ ಸಾಪ ಧೂಪ ತಟ್ಟಕ್ಕಿಲ್ವಾ? ಆ ಮಗ ಹಾಕೋ ಕಣ್ಣೀರಿನ ಸಾಪ ತಟ್ಟಕ್ಕಿಲ್ವ ನಿನಗೆ? ನಿನಗೂ ನಿನ್ನ ಮಗಳಿಗೂ ತಿರ್ಗಾ ಬಂದಿದ್ದೆಲ್ಲ ನಾಚಿಕೆ ಹಾಕೋಣ ನಿನ್ನ ಜನ್ಮಕ್ಕೆ. ಓಣೆ ಬಾಯಿ ಮುಚ್ಕೊಂಡು ಹೋಗು ಹೋಗು ಅಂತ ಹೇಳ್ತಾರ ನಿನಗೆ. ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ ನಿನಗೆ. ಬಂದೊಳಗೆ ತಿರ್ಗಾ ಮಾತಾಡಕ್ಕೆ ಮಾತಾ ಇವಳೆ ಸರಿ ಕಲ್ತಿರೋಳು ಮಾತಾ, ಇನ್ಯಾರಿಗಾರ ಮಾತು ಗೊತ್ತಿದ್ದದ? ಏನ್ ಹೆಂಗೆ ಬೊಗಳ್ತಾ ಇದೀನಿ ನೀನು ಈಚೆ ನಿಂತ್ಕೊಂಡು ಬೀದಿಲಿ? ಲೋಪರ್ ಗುಡ್ಸಟಿ ಅದೆಲ್ಲಿಗೋ ಕಂಪ್ಲೇಂಟ್ ಕೊಟ್ಟು ಕೊಡೋಣ, ಬರ್ತೀನಿ ನಾನು ಅಲ್ಲಿಗೆ ಬರ್ತೀನಿ ಹೋಗು, ಅದೇನು ಮಾಡ್ಕೊಂಡು ಮಾಡ್ಕೋಗು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಏನ್ ಮಾತಾಡೋರು ಏನ್ ಮಾತಾಡೋರು ಅಂತ ಅಲ್ಲ, ನನ್ನ ಮಗಳನ್ನ ಯಾಕೆ ಹೊರತು ಕಳ್ಸಿದಿ? ನನ್ನ ಮಗಳಿಗೆ ಏನು ಅಧಿಕಾರ ಇಲ್ವಾ? ನೀನು ಒಬ್ಬಳಿಗೆ ನೀನೇ ಯಾಕೆ ಸಂಪಾದನೆ ಮಾಡಿರೋಳಂಗ ಆಡ್ತಿದ್ದೀರಾ? ಕರಿ ನಿನ್ ಗಂಡನ, ಕರಿ ನಿನ್ ಗಂಡನ ದೊಡ್ಡ ಮನ್ಸ್ನಾಗ ಇರ್ಸ್ಕೊಂಡಲ್ಲ ನಾನು ಇರ್ಸ್ಕೊತೀನಿ ಅಂದ್ಬಿಟ್ಟು ಅದ ಹೆಂಗ್ ತಲೆ ಮುಂದೆ ಹೊಡೆಯಕ್ಬಿಟ್ಟ ಅವನು. ಕೇಳ್ತೀನಿ ಕರೀನೆ ನಿನ್ ಗಂಡನ್ನ, ಕರಿ ನಿನ್ ಗಂಡನ್ನ. ನಿನ್ ಕುಟೇನ್ ಮಾತು ಮಾತಾಡ್ತೀನಿ ಅನ್ಕೊಟ್ಟೆ, ಕರೀನೆ ಅನ್ಕೊಟ್ಟೆ. ಗಂಡನ ಕುಟೇನ ಮಾತಾಡಿ ಗುರ್ಸಟಿ ನೀನು, ಅವನ್ ಕುಟೇನೆ ಮಾತು ನಿನ್ಗೆ. ನನಗೆ ಹೊಡ್ತೀನಿ, ನನಗೆ ಹೊಡ್ತೀನಿ, ಯಾಕೆ ಹೊಡ್ದಿ, ಯಾಕೆ ಹೊಡ್ದಿ, ಯಾಕೆ ಹೊಡ್ದಿ? ನಾನೇನೇ ಮಾಡಿದ್ದೆ ನಿನಗೆ? ನಿನ್ನ ನಾನೇನೇ ನಾನೇನು ಮಾಡಿದ್ದೆ ಗುರ್ಸಟಿ? ಏ ನಿನ್ನ ನಿನ್ ಬುಡಿಕೆ ಕಣ್ಣಿವತ್ತು ನನ್ನ ಮಗಳನ್ನ ತಲೆ ಮುಂದೆ ಇಟ್ಟು ಕಳ್ಸಿದೆಲ್ಲ ನಿನ್ನ ಬುಟ್ಟನ್ನೇ ನಿನ್ನ ಸುಮ್ಮನೆ ಬಿಟ್ಟದ ಲೋಪರ್ ಮುಂಡೆ. ಅಯ್ಯೋ ಶಿವನೇ, ಯಾಕೆ ಹೊಡೆದಾಡ್ತಿದ್ರಿ? ಯಾಕೆ ಏನ್ ಬಂದಿದ್ ನಿಮ್ ರೋಗ? ಅಯ್ಯೋ ಲೋಪರ್ ಮುಂಡೆ, ನನಗೆ ಹೊಡ್ತೀನಿ, ನನಗೆ ಹೊಡೆದಿದ್ದೀನಿ ನೀನು. ನೇ ಅಯ್ಯೋ, ಇದು ಯಾಕೆ ಹೊಡ್ದಾಕ ಸತ್ತವು ಹಿಂಗೆ? ಅಯ್ಯೋ ಯಾರು ಇಲ್ವಪ್ಪ, ಬರ್ರಪ್ಪ ಇಲ್ಲಿ ಬಿಡ್ಸಿ, ಯಾರು ಗಂಡಸ್ರು ಬಂದು ಬಿಡ್ಸಿ ಇಲ್ಲಿ. ಲೋಪರ್ ಮುಂಡೆ ಬಂದಾಳು ಸುಮ್ಕಿರ್ ಮರ, ಬುಟ್ ಕಳ್ಸ್ತೀನಿ ಲೋಪರ್ ಗುಡ್ಸಟಿಗೆ. ಓ ಮಗಳು ಹೊಡೆದ್ಬಿಟ್ಟಿದಾರಂತೆ, ಹೊಡೆದ ತಾಕಣೆ ನಿನಗೂ, ತಾಕಣೆ ತಾಕಣೆ ನಿನಗೂ, ನಿನ್ಗೆ ಸುಮ್ಮನೆ ಬಿಡಕ್ಕಿಲ್ಲ ಕಣ ನಾನು. ಏ ನಾನು ನಾನು ಹೊಡ್ಸ್ಕೊಬಿಟ್ಟನೆ ಹೊಡ್ಸ್ಕೊಬಿಟ್ಟನ ನೋಡಡ ನೋಡು, ನೀನ್ ಹೆಂಡ್ತಿ ಕಲ್ತಿರೋದ, ನೀನಲ್ವ ಇಸ್ಕೊಂಡಿದ್ದು? ನಾನು ಇಸ್ಕೊತೀನಿ ಅಂದ ನಾನು, ನೀನ್ ತಾನೇ ನೀನ್ ತಾನೇ ತಂದ್ಬಿಟ್ಟಿರೋದು ನೀನು. ಬೇಡ ಅಂದ ಕರ್ಕೊಂಡೋಗು ಅತ್ತೆ ಗಾಡಿ. ಅಯ್ಯ ಅದ ಮುಂಡೆಗೆ ದಿರ್ದ್ರ ಮುಂಡೆಗೆ ಲೇ ಮುಂಡೆ ಲೋಪರ್ ಮುಂಡೆ ಗುರ್ಸಟಿ, ನನ್ನ ಮನೆ ಬಾಕ್ಲಿಗೆ ಬಂದ್ರೆ ಮಾತ್ರ ಯಾಕಡೆ ಹೊಡ್ ಕಳಿಸ್ತೀನಿ ನಿನ್ಗೆ. ಲೋಪರ್ ಮುಂಡೆ ಹೋಗೋ ಮುಂಡೆ, ನಿನ್ನ ಮಗಳು ಊರವ್ರ ಎಲ್ಲೆಲ್ಲ ಹೋಗ್ಬಿಟ್ಟು ಊರು ಸುತ್ಕೊ ಬಂದಿರೋ ಮುಂಡೆ ಮನೆ ಒಳಗೆ ಸೇರ್ಸ್ಕೊಳಕ್ ನಂಗೆ ನಾನೇ ಬರ್ ಬಂದಿಲ್ಲ ಕಣೆ, ನಾನೇ ಕಾಳು ಮನೆ ಒಳಗೆ ಸೇರ್ಸ್ಕೊಳನೆ. ನನ್ನ ಮಗಳು ಹಂಗಿರಕ್ಕೆ ನನ್ನ ಮಗಳು ಕಾಲದಲ್ಲಿ ಉಗ್ಬೇಕು ಕಣ್ಣೆ. ನೋಡೋಣ ನೋಡೋಣ ಹೆಂಗ್ ಮಾತಾಡೋಳು. ಕಾಮಲಿ ಹೋಗು ಮನೆಗೆ, ಏನ್ ಮಾಡಕ್ ಕೆಲ್ಸ ನಿನ್ಗೆ? ಹೋಗು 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 ಮೊದ್ಲು ಸಾಕು. ನನಗೂ ಈಗ ಯಾರೋ ಬಸ್ ಅಂತ ಹೇಳಿದ್ರು ಕತೆ. ನಿನ್ನ ಮಗಳಿಗೂ ಏನ್ ಮಾನ ಬರೋದಿಲ್ವಾ? ಜನಗಳು ನನಗೂ ಗೀತ ಕೂತಾರ, ಅದ್ ಹೆಂಗ್ ಬಂದ್ ಸೇರ್ಸ್ಕೊಂಡೆ ನೀನು ಅಂತ. ಹೋಗು ಹೋಗು ಬಾಯಿ ಮುಚ್ಕೊಂಡು. ನಮ್ಗ್ ಬೇಡ ಕಣವ, ಅದ್ ಯಾಕ್ ಬೇಕು ಆ ಸವಸ್ವೆ ಬೇಡ. ಅವಳ ಕುಟ್ಟೆ ಏನು ಉಗ್ದು ಓಡ್ಸೋ ಮುಂಡೆಯ, ಅದ್ದರ್ದ್ರ ಮುಂಡೆ ಉಗ್ದು ಓಡ್ಸ್ ಮರೆಯ, ಬಾಯಿ ಮುಣ್ಣಾಕ ನೀನು ಬರ್ಬಾರ್ ಬಂದೋಗ. ಹೋಗು ಹೋಗು ಸಾಕು ಹೋಗು. ನೀನ್ ಕೇಡ್ಬಾಲ್ ಬಾಲ್ ಮುಣ್ಣಾಕ ನೀನು ಬರ್ಬಾರ್ ಬಂದೋಗ. ನೀನ್ ತಿಥಿ ಮಾಡ ಓಡೆ ಬರೋಣೆ, ಅದ್ ಯಾರನ್ನ ಕರ್ಕ ಬರೋಣೆ ನೀನು? ಮಾಡ್ತೀನಿ ಕಂಪ್ಲೇಂಟ್ ಕೊಟ್ಟಾಳಂತ ಕಂಪ್ಲೇಂಟ್. ನೇ ನಾನೇ ಕೊಟ್ಟಿನ ಕತ್ ಓಡೆ ಅವತ್ತೇ ನನ್ನ ಸೊಸೆ ಕದ್ದೋಗಳೆ ಅಂತ ಕೊಟ್ಟಿನಿ, ಹೋಗು ಉಗಿತಾರ ನಿನ್ಗೆ. ಓಣೇನೆ ಓಣೆ ನಿನ್ ಮಕನು ನಿನ್ ಮಕನು ನಿನ್ ಮಗನ ಮಕನ್ ನೋಡ್ನೆ ಬಾಳ್ಸ ಮಕ್ಳ. ನೀವು ಬಾಳಿಸ್ತೀರಿ ಅಂತ ಯಾರನ್ನ ಕಾಯ್ಕೊಂಡು ಕೂತಿದ್ದಾರು? ನನ್ನ ಮಗಳಿಗೆ ಏನಿಲ್ವನೇ ನೇ ಬೇಕಾದಂಗೆ ಮಡಗಿನಿ ಕಣ್ಣೆ.
ಮನೆ ಅದೇ, ಆಸೆ ಬದುಕದೆ ಇನ್ಯಾರಿಗ್ನೆ ಕೊಡ್ಬೇಕು? ನನ್ನ ಮಗಳಿಗೆ ಕೊಡ್ತೀನಿ ಕಣ್ಣೆ ಗುರ್ಸಟಿ. ನೀನೇನೆ ಮಾತಾಡೋದು ನೀನು? ಏನೇ ಬೊಗಳೋದು ನೀನು? ನೀನು ಇರ್ಸ್ಕೊಂಡ್ರಷ್ಟು ಬಿಟ್ರಷ್ಟು ಓಡೆ. ನನ್ನ ಮಗಳ ಕೈಲೆ ಕೊಡಿಸ್ತೀನಿ ಓಡೆ ಡೈವರ್ಸ. ನಿನ್ನ ಮಗ ಏನೇ ಕೊಡಬೇಕು? ಏನು ಸೀಮ್ಗಿಲ್ ಚೆಲ್ವನ್ನ ನಿನ್ನ ಮಗ ಗಂಡಸಾಗಿದ್ರ ನನ್ನ ಮಗ ಇಲ್ಲಿ ಗಂಟ ಬರ್ದಾನೆ ಇರ್ತಿದ್ನ. ನನ್ನ ಮನೆ ಬಾಕಕ್ ಬರ್ಲಿ, ಅವ್ನಿಗೆ ಎಕಡ ತಕ ಬರ್ದು ಕಳಿಸ್ತೀನಿ. ನಾನು ಎರ್ತಿ ಬೇಕು ಅನ್ಬಿಟ್ಟು. ಓಡೆ, ಬಾಯಿ ಮುಚ್ಕೊ ಓಡೆ. ಕತೆ ಬತ್ತಿದ ಕತೆ. ನಿನ್ನ ಮನೆ ಬಾಕ್ಲಿಗೆ ಉಳ್ದೋಗದೆ ಅನ್ಕ ಬತ್ತಿದ. ಓಡೆ, ಬಾಯಿ ಮುಚ್ಕೊಂಡು ನಿಂತ್ಕೊಬಿಡ ಓಡೆ. ಯಾರ ಮಕ್ಕಳು ಕಳ್ಸೋರು ಇಲ್ಲಿಂದಾನೆ. ನೀನ್ ಕುತ್ಕೊಂಡೆ ಗುರ್ಸಟಿ, ನೀನೇ ಸತ್ವಂತೆ ಅಲ್ಲ. ಅಲ್ಲ, ಮಾನ ಮರ್ವದಿದ್ನ ಸುಬ್ಬನ್ ಕುಟ ಸುತ್ ಸುತ್ತುತ್ತಿದ್ದಲ್ಲ, ನನ್ನ ಕೈಲೇ ಸಿಕ್ಕಾಕೊಂಡಿದ್ಯಲ್ಲ ಸುಬ್ಬನ್ ಜೊತೆ ತಿರ್ಗಾಗ. ನೀ ಸಂತೆಲ್ಲ ತಿರ್ಗಾಗ ಸಿಕ್ಕಾಕೊಂಡಿದ್ಯಲ್ಲ ಗುರ್ಸಟಿ. ಈಗ ಮಾತಾಡ್ತೀಯಲ್ಲ, ನಾಚಿಕೆ ಕೊಂಡೆ ನಿನ್ಗೆ. ಅದೇ ಅದೇ ಮೊಕ್ಕ ಸೇರ್ಸಿ ಹೊರ್ತ್ ಕಳ್ಸ್ಬಿಡ್ತೀನಿ. ವಾಡಿ ಮರಿಯ, ವಾಡಿ ವಾಡಿಯ ಮುಂಡೆಗೆ ವಾದಿ ಜಾಸ್ತಿ ಜಾಸ್ತಿ ಎತ್ತಿ ಬಗ್ಗೆ ಇನ್ನೊಂದ್ ಮಾತಂದ್ರುವೆ ನಾ ಸುಮ್ಕಿರಕಿಲ್ಲ. ಕುತ್ಕೊಳ್ಳಲ್ಲ ಕುತ್ಕೊಳ್ಳ, ನಿನ್ ಬಾಯಲ್ಲಿ ಮುಣ್ಣಾಕ. ನೀನು ನೋಡಿನಿ, ನಿನ್ ಆಟ ನೋಡಿನಿ ಸಾಕು. ಮುತ್ಲ ಬಾಯ, ಮುತ್ಲ ಮುತ್ಲ. ಥೂ, ನಿನ್ ಜನ್ಮಕ್ಕೆ. ಅಲಕಲ ಯಾವಳ್ಕು ಯಾವನ್ ಕೊಟ್ಟು ಸುತ್ಕೊಂಡು ನಿಂತಿದ್ದೋಳ್ನ ನೀ ಮನೆಯೊಳಗೆ ಸೇರ್ಸ್ಕೊಂಡಿಲ್ವಲ್ಲ, ಈಗ ನನ್ನ ಮಗಳಿಗಂತೀಯಲ್ಲ. ಏ ಓಣೆ ಓಣೆ ಗುಡ್ಸಟಿ, ಜಾಸ್ತಿ ಮಾತಾಬೇಡ. ನೀನ್ ಮಾತಾಬೇಡ, ಸುಮ್ ಕುತ್ಕಡೆ. ನೀನ್ ಬಾಯಿ ಮುಚ್ಚ ನೀನು. ನೀನ್ ಜಾಸ್ತಿ ಮಾತಾಬೇಡ. ಬಂದಾಳ ಇಲ್ಲಿ. ಅಯ್ಯನೇ, ನೀನ್ ಸೇರ್ಸ್ಕೊಲ್ದಾರ ಇರ್ನೆ. ನನ್ನ ಮಗಳು ಸಾಕಕ್ ನಂಗೆ ಆಯ್ಕೆ ಬಿಡೆ. ನಂಗೆ ಸಾಕಕ್ ಗೊತ್ತು ಕಣೆ ನನ್ನ ಮಗಳನ್ನ. ನೀನ್ ಸಾಕ್ಲಿ ಅಂತ ಎತ್ತಿಲ್ಲ ಕಣೆ ನಾನು. ಲೋಪರ್ ಮಾಡೆ, ಬಾಯಿ ಮುಚ್ಕ ಕುತ್ಕಡೆ ನೀನು. ಇವನೊಬ್ಬ ಗಂಡ್ಸು, ನೀನೊಬ್ಳು ಹೆಂಗ್ಸು. ನೀನು ಆ ಸೊಸೆ ಬಾಳ್ಸು ಮೊಕ್ಕ ನಿನ್ ಮೊಕ್ಕ ಬೆಂಕಿ ಇಕ್ಕ. ನಿನ್ ಮೊಕ್ಕ ನೋಡಿ, ನಿನ್ ಮೊಕ್ಕವ ಹೆಂಗದೆ ಅಂತ. ಥೂ, ಹೋಯ್ತಾರ ಮುಂಡೆ. ಇನ್ನೊಂದ್ ದಿವಸ ನಮ್ಮ ಮನೆ ಕಡೆಗೆ ಬರ್ಬೇಡ. ಲೋಪರ್ ಗುಡ್ಸಟಿ, ಸೊರೆ ಗಿಳಿಸ್ಬಿಡ್ತೀನಿ ಮುರ್ವದಿಯ. ಹೋಯ್ತಾ ಇರ್ಬೇಕೀಗ. ಹೋಗ ಮುಂಡೆ, ಹೋಗ ಮುಂಡೆ ಮಕ್ಳ, ನಿಮ್ಮ ಮನೆ ಹಾಳು ಬಿದ್ದೋಗ. ನಿನ್ನ ಮನೆ ಹಾಳು ಬಿದ್ದೋಗ್ಲಿ, ನನಗೇನೆ ಹೇಳ್ತಾ ಇದ್ದೀ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.